ಹಲೋ, ಹಾಯ್, ನಮಸ್ಕಾರ. ನಾನು ನಿಮ್ಮ ಬಸವರಾಜ್ ಮಾತಾಡ್ತಾ ಇದ್ದೀನಿ, ಪತ್ರಕರ್ತರು. ನಾನಿವತ್ತು ಒಂದ್ ರೀತಿ ರಾಷ್ಟ್ರೀಯ ಹೆದ್ದಾರಿಲಿ ಬರ್ತಕ್ಕಂಥ ಬೆಳಗಾವಿಲಿ ಅತ್ಯಂತ ಬೆಳಗಾವಿಗೆ ಸ್ವಾಗತ ಕೋರ್ತಕ್ಕಂಥದ್ದು ವಿಶೇಷವಾಗಿ ಇದೆ ನೋಡಿ, ಹಿರೇಬಾಗೇವಾಡಿ ಟೋಲ್ ಪ್ಲಾಜಾ. ಸಾಕಷ್ಟು ರಾಷ್ಟ್ರೀಯ ಹೆದ್ದಾರಿ ಆಗಿರೋದ್ರಿಂದ ಸಾಕಷ್ಟು ಗಾಡಿಗಳು ಓಡಾಡ್ತವೆ, ಇದೇ ಟೋಲ್ ಮುಖಾಂತರ ಓಡಾಡ್ತವೆ. ದುರ್ದೈವ ಅಂದ್ರೆ ಈ ಒಂದು ಹಿರೇಬಾಗೇವಾಡಿ ಟೋಲ್ ಪ್ಲಾಜಾ ವ್ಯಾಪ್ತಿಲಿ ವಿಶೇಷವಾಗಿ ಇದು ಭಾರತೀಯ ಒಂದ್ ರೀತಿ ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರದ ವ್ಯಾಪ್ತಿಗೆ ಬರ್ತಕ್ಕಂಥ ಇದರಲ್ಲಿ ಅಕ್ಕಪಕ್ಕ ಇತ್ತೀಚೆಗೆ ಸಾಕಷ್ಟು ಗೂಡಂಗಡಿಗಳು, ವಿಶೇಷವಾಗಿ ಆ ಒಂದು ರಾಷ್ಟ್ರೀಯ ಹೆದ್ದಾರಿಗೆ ಹೊಂದ್ಕೊಂಡು ಸಾಕಷ್ಟು ಅಂಗಡಿಗಳು ಆಗ್ತವೆ. ಇದರಿಂದ ಎಲ್ಲ ಒಂದ್ ಕಡೆ ಸಾಕಷ್ಟು ಸಮಸ್ಯೆಗಳಾಗ್ತೈತೆ. ಏನೇನ್ ಸಮಸ್ಯೆಗಳೇನಪ್ಪಾ ಅಂತಂದ್ರೆ, ಗಾಡಿಗಳು ಗೂಡಂಗಡಿಗಳು ಇರೋದ್ರಿಂದ ಅಲ್ಲಲ್ಲೇ ಗಾಡಿಗಳು ನಿಲ್ಕೋತಾವೆ, ಸಾಕಷ್ಟು ಅಪಘಾತಗಳಾಗೋ ಸಂಭವ ಇರ್ತವೆ. ಇದಕ್ಕೆ ಎಲ್ಲ ಒಂದ್ ಕಡೆ ಆ ಟೋಲ್ ವ್ಯವಸ್ಥಾಪಕರನ್ನ ಈಗ ಕೇಳಿದೆ ನಾನು. ಕೇಳಿದ್ರೆ ನಾವು ಅವರು ಸಹ ಅಸಹಾಯಕತೆ ವ್ಯಕ್ತಪಡಿಸ್ತಾವ್ರೆ. ನಾವೇನ್ ಮಾಡೋಣ ಸರ್ ಅಂತ ಹೇಳ್ಬಿಟ್ಟು ಪೊಲೀಸ್ ಇಲಾಖೆ ಮೇಲೆ ಎತ್ತಾಕ್ತಾವ್ರೆ, ಒಂದ್ ಕಡೆ ಗ್ರಾಮ ಪಂಚಾಯತಿ ಮೇಲೆ ಎತ್ತಾಕ್ತಾವ್ರೆ. ಅರೆ ಸ್ವಾಮಿ, ಟೋಲು ವ್ಯವಸ್ಥಾಪಕರು ನೀವು ಕರ ವಸೂಲಿ ಮಾಡ್ತೀರಾ, ಮತ್ತೆ ಟೋಲಿಂದ ಆ ಕಡೆ 1 ಕಿಲೋಮೀಟರ್ ಈ ಕಡೆ 1 ಕಿಲೋಮೀಟರ್ ಯಾವುದೇ ರೀತಿ ಚಟುವಟಿಕೆಗಳು ನಡಿಬಾರ್ದು, ಮತ್ತೆ ಗಾಡಿಗಳು ನಿಂತ್ಕೋಬಾರ್ದು, ಅಪಘಾತಗಳಾಗ್ತವೆ ಅಂತಕ್ಕಂಥದ್ದು ರೂಲ್ಸ್ ಇದೆ. ಆದ್ರೆ ಬರೀ ನೀವು ಲೆಟರ್ ಮಾತ್ರ ತೋರಿಸ್ತೀರಲ್ಲ, ಆಯ್ತಾ? ಹಾಗಾಗಿ ಬನ್ನಿ, ಯಾವ ರೀತಿ ಇಲ್ಲಿ ಗೂಡಂಗಡಿಗಳಿದಾವೆ ಅನ್ನೋದ್ರ ಬಗ್ಗೆ ತೋರಿಸ್ತೀನಿ. ಈ ಬಗ್ಗೆ ಒಂದು ವರದಿ ಚೆಲ್ತಾ ಇದ್ದೀನಿ.
ಬೆಂಗಳೂರಿನಿಂದ ಬೆಳಗಾವಿಗೆ ಆಹ್ವಾನ ಮಾಡುವ ರಾಷ್ಟ್ರೀಯ ಹೆದ್ದಾರಿಯ ಹಿರೇಬಾಗೇವಾಡಿ ಟೋಲ್ ಪ್ಲಾಜಾ ವ್ಯಾಪ್ತಿಯ ಇಕ್ಕೆಲದಲ್ಲಿ ದಿನೇ ದಿನೇ ನಾಯಿ ಕೊಡೆಯಂತೆ ತಲೆ ಎತ್ತುತ್ತಿರುವ ಡಬ್ಬಿ ಅಂಗಡಿಗಳ ಮುಂದೆ ದೊಡ್ಡ ದೊಡ್ಡ ವಾಹನಗಳು ಸಾಲು ಸಾಲಾಗಿ ನಿಲ್ತಾ ಇರೋದ್ರಿಂದ ಅಪಘಾತಗಳಿಗೆ ಎಡೆ ಮಾಡಿಕೊಟ್ಟು ಅಪಘಾತಗಳು ಸಂಭವಿಸುವ ಸಾಧ್ಯತೆ ಇದ್ದು, ಇದನ್ನ ಅಪಘಾತಗಳನ್ನ ತಡೆಗಟ್ಟುವ ದೃಷ್ಟಿಯಿಂದ ರಾಷ್ಟ್ರೀಯ ಹೆದ್ದಾರಿಯಿಂದ ಡಬ್ಬಿ ಅಂಗಡಿಯನ್ನ ಹಿಂದಕ್ಕೆ ಸರಿಸಬೇಕೆಂಬ ಕೂಗು ಕೇಳಿ ಬಂದಿದೆ. ಆದ್ದರಿಂದ ನಮ್ಮ ನ್ಯೂಸ್ ಸಮೂಹದ ರಾಜ್ಯ ಉಪಸಂಪಾದಕ ಬಸವರಾಜ್ ಭೇಟಿ ಕೊಟ್ಟು ಈ ಸಮಸ್ಯೆ ಬಗ್ಗೆ ಬೆಳಗಾವಿ ನಗರ ಪೊಲೀಸ್ ಆಯುಕ್ತ ಯರಡ ಮಾರ್ಟಿನ್ ಮಾರ್ಬನ್ಯಾಂಗ್ ಹಾಗೂ ಹಿರೇಬಾಗೇವಾಡಿ ಪೊಲೀಸರು ಹಾಗೂ ಟೋಲ್ ವ್ಯವಸ್ಥಾಪಕರ ಗಮನಕ್ಕೆ ತೆಗೆದುಕೊಂಡು ಬೆಳಕು ಚೆಲ್ಲುವ ಕೆಲಸ ಮಾಡಿದ್ದಾರೆ.
ಸರ್ ಹೇಳಿ ಸರ್, ನಿಮ್ಮ ಹೆಸರು?
MD Patnad, ASI MD Patnad.
ಹೌದಾ? ಈಗ ಇದೊಂದು ಟೋಲ್ಗೆ ಬಂದಿದ್ದೀರಿ ಸರ್, ಗಾಡಿಗಳು ಸಾಕಷ್ಟು ನಿಂತಿದ್ದಾವೆ, ಅಕ್ಕಪಕ್ಕ ಗೂಡಂಗಡಿಗಳು ಇರೋದ್ರಿಂದ ಸಾಕಷ್ಟು ಸಮಸ್ಯೆಗಳಾಗ್ತವೆ, ಗಾಡಿಗಳು ನಿಂತ್ಕೊತವೆ, ಅಪಘಾತಗಳಾಗೋ ಸಂಭವ ಇರ್ತವೆ. ಏನ್ ಹೇಳ್ತೀರಾ?
ಗಾಡಿ ನಿಂತರ ಅಪಘಾತ ಆಗ್ತಾವ ಈಗ ರೋಡ್ ಮೇಲೆ.
ಹಾ ಹಾ
ನಾವು ತೆಗಸ್ತಾ ಇರ್ತೀವಿ, ಕ್ಲೀನ್ ಮಾಡ್ತಾ ಇರ್ತೀವಿ.
ಹಾ
ಆದ್ರೂ ಅವರು ಟೋಲ್ ನಾಕಾದಾರ ಸ್ವಲ್ಪ ಅವರು ಒಂದ್ ನಾಲ್ಕು ಮಂದಿ ನಿಮಿಷ ಹೆಚ್ಚು ಕೆಲಸ ಇದು ಮಾಡ್ಕೋಬೇಕಾಗತಿ.
ಹಾ
ಅಲ್ಲಿ ಟೋಲ್ ಒಂದೊಂದ್ ಎಳೆದಾಗ ಅವ್ರಿಗೆ ಕ್ಯಾಶ್ ಇಲ್ಲ ಅಂದ್ರೆ ಹಿಂದ್ ತರದು ತೆಗಸ್ ಕ್ಯಾಶ್ ಹೋಗ್ತಿರ್ತಾರ.
ಹಾ
ಆದ್ರೂ ತೆಗಸಿ ವ್ಯವಸ್ಥೆ ಮಾಡೋಣ.
ಅಲ್ಲ, ಈ ಬಗ್ಗೆ ಏನಾದ್ರು ಆಕ್ಚುಲಿ ರೂಲ್ಸ್ ಏನಿದೆ ಸರ್ ಇದು ಟೋಲ್ ಅದು ಆ ಕಡೆ ಈ ಕಡೆ 1 ಕಿಲೋಮೀಟರ್ ಇರಬಾರ್ದು ಅಂತ ಹೇಳಿ.
ಟೋಲ್ ಹತ್ತರ ಗಾಡಿ ನಿಂದ್ರಸಬಾರ್ದು ವಿಶೇಷ ಕ್ಲೀನ್ ಮಾಡ್ತಾರೆ.
ಹಾ, ಹೌದಾ? ಈ ಒಟ್ಟಾರೆ ಏನಪ್ಪಾ ಅಂತಂದ್ರೆ ಈ ವರದಿ ಬಂದಿದ ತಕ್ಷಣ ತೆರವುಗೊಳಿಸ್ತೀರಾ?
ಹಾ, ಮಾಡ್ತೇವೆ. ಈಗ ಡೈಲಿ ಆದ್ರೂ ತೆಗಿಸ್ತಾ ಇರ್ತೇವೆ ನಾವು.
ಬಸವರಾಜ್ ಅಂತ ಸರ್, ಪತ್ರಕರ್ತರು.
ಹಾಂ, ಹೇಳಿ.
ಈಗ ಹಿರೇಬಾಗೇವಾಡಿ ಟೋಲ್ ಇದೆಯಲ್ಲ ಸರ್, ಅಲ್ಲಿ ಲೆಫ್ಟ್ ಸೈಡಾಗೆ ರೋಡ್ಗೆ ಹಚ್ಕೊಂಡು ಸಾಕಷ್ಟು ಗೂಡಂಗಡಿಗಳು ಆಗ್ತಾವೆ ಸರ್.
ಹಾಂ.
ಸಾಕಷ್ಟು ಅಪಘಾತಗಳು ಆಗೋ ಸಂಭವ ಇರ್ತವೆ ಸರ್. ಲಾರಿಗಳೆಲ್ಲ ಅಲ್ಲೇ ನಿಂತ್ಕೋತವೆ.
ಹಾಂ.
ಹಾಗಾಗಿ ಇದು ಹಿರೇಬಾಗೇವಾಡಿ ಪೊಲೀಸ್ ಸ್ಟೇಷನ್ ವ್ಯಾಪ್ತಿಗೆ ಬರ್ತದೆ ಸರ್. ಹಾಗಾಗಿ ದಯವಿಟ್ಟು ಇದೊಂದು ಸಮಸ್ಯೆ ಇದೆ ಸರ್, ದಯವಿಟ್ಟು.
ಆಯಿತು, ಚೆಕ್ ಮಾಡ್ತೇನೆ, ಹಾಂ.
ಹಾಂ ಸರ್, ಹಾಗಾಗಿ ನಿಮ್ಮ ಗಮನಕ್ಕೆ ತಗೊಂಡ್ರಿ sir.
Okay okay, thank you.
Yes sir, yes. Basavaraj ಅಂತ ಸರ್, ಪತ್ರಕರ್ತರು.
ಹಾಂ, ಹೇಳಿ.
ಈಗ ಹಿರೇಬಾಗೇವಾಡಿ ಟೋಲ್ ಇದೆಯಲ್ಲ ಸರ್, ಅಲ್ಲಿ ಲೆಫ್ಟ್ ಸೈಡಾಗೆ ರೋಡ್ಗೆ ಹಚ್ಕೊಂಡು ಸಾಕಷ್ಟು ಗೂಡಂಗಡಿಗಳು ಆಗ್ತಾವೆ ಸರ್.
ಹಾಂ.
ಸಾಕಷ್ಟು ಅಪಘಾತಗಳು ಆಗೋ ಸಂಭವ ಇರ್ತವೆ ಸರ್. ಲಾರಿಗಳೆಲ್ಲ ಅಲ್ಲೇ ನಿಂತ್ಕೋತವೆ.
ಹಾಂ.
ಹಾಗಾಗಿ ಇದು ಹಿರೇಬಾಗೇವಾಡಿ ಪೊಲೀಸ್ ಸ್ಟೇಷನ್ ವ್ಯಾಪ್ತಿಗೆ ಬರ್ತದೆ ಸರ್. ಹಾಗಾಗಿ ದಯವಿಟ್ಟು ಇದೊಂದು ಸಮಸ್ಯೆ ಇದೆ ಸರ್, ದಯವಿಟ್ಟು.
ಆಯಿತು, ಚೆಕ್ ಮಾಡ್ತೇನೆ, ಹಾಂ.
ಹಾಂ ಸರ್, ಹಾಗಾಗಿ ನಿಮ್ಮ ಗಮನಕ್ಕೆ ತಗೊಂಡ್ರಿ sir.
Okay okay, thank you.
Yes sir, yes. ನಾನು ಬಸವರಾಜ್ ಮಾತಾಡ್ತಾ ಇದ್ದೀನಿ, ಪತ್ರಕರ್ತರು. ವಿಶೇಷವಾಗಿ ನಾನು ಇವತ್ತು ಒಂದು ರೀತಿ ಹಿರೇಬಾಗೇವಾಡಿ ಒಂದು ರೀತಿ ಟೋಲ್ ಪ್ಲಾಜಾಗೆ ಹೋಗಿದ್ದೆ. ಕಳೆದ ಒಂದು 5 ದಿವಸಗಳ ಹಿಂದೆ ಹಿರೇಬಾಗೇವಾಡಿ ಮಾಜಿ ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀ ಪಾಟೀಲ್ ಅವರು ನನಗೆ ಕಾಲ್ ಮಾಡಿದರು. ಹಿಂಗೆ ಒಂದು ರಸ್ತೆ ಸಮಸ್ಯೆ ಇದೆ, ಮತ್ತು ಓಡಾಡೋಕ್ಕೆ ತೊಂದರೆ ಆಗ್ತಾಯಿದೆ, ರೈತರಿಗೆಲ್ಲ ತೊಂದರೆ ಆಗ್ತಾಯಿದೆ, ವಾಹನ ಸವಾರಿಗೆ ತೊಂದರೆ ಆಗ್ತಾಯಿದೆ ಅಂತ ಹೇಳ್ಬಿಟ್ಟು ಅವರು ಕಾರ್ಯ ಮಾಡಿದರು. ಸದರಿ ಪ್ರಕಾರ ಹಿರೇಬಾಗೇವಾಡಿ ಟೋಲ್ಗೆ ಮತ್ತು ಹಿರೇಬಾಗೇವಾಡಿ ಪೊಲೀಸ್ ಠಾಣೆಗೆ ಭೇಟಿ ಕೊಟ್ಟಿದ್ದೆ. ಭೇಟಿ ಕೊಟ್ಟು ಆನಂತರ ಹಿರೇಬಾಗೇವಾಡಿ ಟೋಲ್ ಪ್ಲಾಜಾ ಭೇಟಿ ಕೊಟ್ಟೆ. ವಿಶೇಷವಾಗಿ ಎರಡು ಸಮಸ್ಯೆಗಳು ನಾನು ಇಟ್ಕೊಂಡು ಹೋಗಿದ್ದೆ. ಒಂದು, ಹಿರೇಬಾಗೇವಾಡಿ ಟೋಲ್ ಮುಖಾಂತರ ಒಂದು ರೈತರ ಒಂದು ಹೋಗ್ತಕ್ಕಂಥ ಹೊಲಗಳಿಗೆ ಹೋಗ್ತಕ್ಕಂಥ ರಸ್ತೆ ಇದೆ. ಆ ರಸ್ತೆಯಲ್ಲಿ ರೈತರುಗಳು ಹೋಗ್ತಕ್ಕಂಥ ಗಾಡಿಗಳಿಗೆ ಮತ್ತು ರೈತರುಗಳಿಗೆ ಹಲವಾರು ಒಂದು ಮೇವುಗಳು ಸಾಗಿಸ್ಬೇಕಾಗಿರುತ್ತೆ. ಮತ್ತು ಇಂಥ ಸಂದರ್ಭದಲ್ಲಿ ಅಲ್ಲೇ ಗಾಡಿಗಳು ನಿಂತ್ಕೋತವೆ, ಎಲ್ಲ ಒಂದು ಕಡೆ ಸಾಕಷ್ಟು ಸಮಸ್ಯೆ ಆಗ್ತೈತೆ. ಸೆಕೆಂಡ್ ಪಾಯಿಂಟು, ಹಿರೇಬಾಗೇವಾಡಿ ಟೋಲಿಂದ ವಯಾ ಹುಬ್ಳಿ ರೋಡುಗೆ ಹೋಗುವಾಗ ಲೆಫ್ಟ್ ಸೈಡಲ್ಲಿ ಸಾಕಷ್ಟು ರಾಷ್ಟ್ರೀಯ ಹೆದ್ದಾರಿಗೆ ಅಂಟ್ಕೊಂಡು ಎಲ್ಲ ಒಂದು ಕಡೆ ಆ ಬ್ಯಾರಿಕೇಡ್ನೆಲ್ಲ ಕಟ್ ಮಾಡಿ ಡಬ್ಬಿ ಅಂಗಡಿಗಳು ಧ್ವನಿ ಸಾಕಷ್ಟು ಎತ್ತಿವೆ ನಾಯಿ ಕೊಡೆಯಂತೆ. ಇದು ಉದ್ದೇಶ ಏನಪ್ಪ ಅಂತಂದರೆ, ಸಾಕಷ್ಟು ಆ ಡಬ್ಬಿ ಅಂಗಡಿಗಳು ಎತ್ತಿರೋದ್ರಿಂದ ಸಾಕಷ್ಟು ಅಲ್ಲಿರ್ತಕ್ಕಂಥ ಹಲವಾರು ವಾಹನಗಳು, ಬೃಹತ್ ವಾಹನಗಳು ಅಲ್ಲೇ ನಿಲ್ತವೆ. ಮೊದಲೇ ರಾಷ್ಟ್ರೀಯ ಹೆದ್ದಾರಿ ಸಾಕಷ್ಟು ಕಿರಿದಾಗಿದೆ, ಸಾಕಷ್ಟು ವಾಹನಗಳು ವೇಗವಾಗಿ ಬರೋ ಚಾಯ್ಸ್ ಇರುತ್ತೆ. ಇಂಥ ಸಂದರ್ಭದಲ್ಲಿ ಅಪಘಾತಗಳು ಆಗೋ ಸಂಭವ ಇರ್ತವೆ. ಹಾಗಾಗಿ ನಂದು ಮನವಿ ಏನಪ್ಪ ಅಂತಂದರೆ, ಯಾಕಪ್ಪ ಅಂತಂದರೆ ಅದನ್ನು ಅಟ್ಲೀಸ್ಟು ಆ ಡಬ್ಬಿ ಅಂಗಡಿಗಳನ್ನ ತೆರವುಗೊಳಿಸೋದಕ್ಕಿಂತ ಅದನ್ನ ಸ್ವಲ್ಪ ಹಿಂದಕ್ಕೆ ಸರಿಸಿದ್ರೆ ಕೆಲವೊಂದು ಕಡೆ ಅಪಘಾತಗಳು ಸಂಭವಿಸ್ಬೋದು ಅಂತ ಹೇಳ್ಬಿಟ್ಟು, ತಡೆಗಟ್ಬೋದು ಅಂತ ಹೇಳ್ಬಿಟ್ಟು ನನ್ನ ಅಭಿಪ್ರಾಯ. ಯಾಕಪ್ಪ ಅಂತಂದರೆ ಡಬ್ಬಿ ಅಂಗಡಿಗಳು ಓಕೆ, ಡಬ್ಬಿ ಅಂಗಡಿಗಳು ಏನೋ ಹೊಟ್ಟೆಪಾಡಿಗೆ ಜೀವನ ಮಾಡ್ಕೊಂಡಿರ್ತಾರೆ ಓಕೆ, ಆದರೆ ಗಾಡಿಗಳು ನಿಲ್ತಾ ಇರ್ತವೆ, ಹಲವಾರು ಅಪಘಾತಗಳು ಸಂಭವಿಸ್ತವೆ, ಅನಾಹುತಗಳು ಸಂಭವಿಸ್ತವೆ. ಇದನ್ನ ತಪ್ಪಿಸಲು ಏನಪ್ಪ ಮಾಡ್ಬೇಕಂದ್ರೆ ಅಟ್ಲೀಸ್ಟ್ ಹಿರೇಬಾಗೇವಾಡಿ ಟೋಲ್ ಪ್ಲಾಜಾದವರು ಅವನ್ನ ಸ್ವಲ್ಪ ಹಿಂದಕ್ಕಿಟ್ರೆ ರಾಷ್ಟ್ರೀಯ ಹೆದ್ದಾರಿನ ಸಂಪೂರ್ಣವಾಗಿ ಸಮರ್ಪಕವಾಗಿ ಮಾಡಿದ್ರೆ ಎಲ್ಲ ಒಂದ್ ಕಡೆ ಅಪಘಾತಗಳನ್ನ ತಡೆಗಟ್ಟಬಹುದು ಅಂತ ಹೇಳ್ಬಿಟ್ಟು ನನ್ನ ಅಭಿಪ್ರಾಯ. ಈಗ ನಾನು ಕೇಳಿದೆ, ಹಿರೇಬಾಗೇವಾಡಿ ಪೊಲೀಸವ್ರು ಕೇಳಿದೆ, ಅವರು ಟೋಲ್ ಪ್ಲಾಜಾ ಮತ್ತೆ ಗ್ರಾಮ ಪಂಚಾಯತಿ ಮೇಲೆ ಎತ್ತಾಕ್ತಾರೆ. ಮತ್ತೆ ಗ್ರಾಮ ಪಂಚಾಯತಿ ಅವ್ರಿಗೆ ಹೇಳಿದೆ, ಗ್ರಾಮ ಪಂಚಾಯತಿಯವರು ಟೋಲ್ ಪ್ಲಾಜಾ ಮೇಲೆ ಎತ್ತಾಕ್ತಾರೆ. ಟೋಲ್ ಪ್ಲಾಜಾ ಇವ್ರ ಗಮನಕ್ಕೆ ನಾನು ಹೋದ್ರೆ ಟೋಲ್ ಪ್ಲಾಜಾರು ಈ ಲೆಟ್ರು ಬರ್ದಿದ್ದೀನಿ ಅಂತ ಹೇಳ್ತಾವ್ರೆ. ವಿಶೇಷವಾಗಿ ಈ ಲೆಟ್ರು ಇದನ್ನ ಸುಮಾರು ಪದೇ ಪದೇ ಇವರೆಲ್ಲ ಕೊಟ್ಟವ್ರು ಬಿಡ್ರಿ, ಸಾಕಷ್ಟು ಒಂದ್ ರೀತಿ ಹಲವಾರು ವಿಷಯಗಳನ್ನ ಹಾಕ್ಬಿಟ್ಟು ಕೊಟ್ಟವ್ರೆ. ಆದರೆ ಬರೀ ಇವ್ರು ಡಾಕ್ಯುಮೆಂಟ್ ಮಾತ್ರ ಕೊಟ್ಟವ್ರೆ. ನಾನು ಹಿರೇಬಾಗೇವಾಡಿ ಟೋಲ್ ಅವ್ರಿಗೆ ಕೇಳೋದೇನಪ್ಪಾ ಅಂತಂದ್ರೆ, ಅಲ್ಲ ಈಗ ನಿಮ್ಮ ವ್ಯಾಪ್ತಿಲಿ ಈಗ ನೀವು ಕರ ವಸೂಲಿ ಮಾಡ್ತೀರಪ್ಪ, ಓಕೆ, ಮತ್ತೆ ರಸ್ತೆ ನಿರ್ವಹಣೆ ಮಾಡ್ತಕ್ಕಂಥ ಜವಾಬ್ದಾರಿ ನೀವು ಒತ್ತಿದ್ದೀರಾ, ಓಕೆ. ಆದರೆ ನೀವು ರಸ್ತೆ ನಿರ್ವಹಣೆ ಮಾಡೋದ್ರ ಜೊತೆಗೆ ನಿಮ್ಗೆ ಗೊತ್ತಿಲ್ದಿದ್ದಂಗೆ ಏನು ಆ ಬ್ಯಾರಿಕೇಡ್ಗಳನ್ನ ಕಟ್ ಮಾಡಿದ್ರಾ, ನಿಮ್ಗೆ ಗೊತ್ತಿಲ್ದಿದ್ದಂಗೆ ಆ ಡಬ್ಬಿ ಅಂಗಡಿಗಳನ್ನ ಹಾಕಿದ್ರಾ ಅಂತಕ್ಕಂಥದ್ದೇ ಸಾಕಷ್ಟು ಒಂದ್ ರೀತಿ ಸಂಶಯ ಕಡೆ ಮಾಡಿ ಕಟ್ಟಿದೆ. ಈಗ ಮ್ಯಾಗೇರಿ ಅವ್ರು ಏನೋ ಹೇಳಿದ್ರು ಬಿಡಿ, ಇಲ್ಲ ಸರ್ ನಮ್ಗೂನು ಒಡೆಯಕ್ ಬರ್ತಾರೆ, ಬಡಿಯಕ್ ಬರ್ತಾರೆ, ಕೊಡ್ಲಿ ತಗೊಂಡು ಹೊಡೆಯಕ್ ಬರ್ತಾರೆ ಅಂತ. ಅರೆ ಸ್ವಾಮಿ, ನೀವು ಆ ಗೂಡಂಗಡಿಗಳನ್ನ ಏನೋ ಸ್ಥಾಪನೆ ಮಾಡುವಾಗ ನೀವು ಏನೋ ಏನ್ ಮಾಡ್ತಿದ್ರಿ ಆಯ್ತಾ? ಬ್ಯಾರಿಕೇಡು ಇದ್ ಮಾಡುವಾಗ ಏನ್ ಮಾಡ್ತಿದ್ರಿ? ನಿಮ್ಮಲ್ಲೇ ಸಾಕಷ್ಟು ಜನ ಭದ್ರತಾ ಸಿಬ್ಬಂದಿಗಳಿದ್ರಲ್ಲ, ಸಾಕಷ್ಟು ಜನ ಸಿಬ್ಬಂದಿಗಳಿದ್ರಲ್ಲ, ಬರೇ ಜನರುಗಳನ್ನ ನೀವು ಇದ್ ಮಾಡ್ತೀರಾ, ಮತ್ತೆ ಟೋಲ್ ಪ್ಲಾಜಾದಲ್ಲಿ ದಾಟೋಗ್ತಕ್ಕಂತ ಪ್ರಯಾಣಿಕರ ವಾಹನಗಳ ಸವಾರರುಗಳೇ ಸಾಕಷ್ಟು ಇದ್ ಮಾಡ್ತೀರಾ. ಏನಾದ್ರು ಸ್ವಲ್ಪ ಕಟ್ಟಲಿಲ್ಲ ಅಂದ್ರೆ ಎಲ್ಲರೂ ಜಗಳಕ್ ಬರ್ತೀರಾ. ಅದೇ ನಿಮ್ಗೆ ಗೊತ್ತಿದ್ದಂಗೆ ನಿಮ್ಮ ಮೂಗಿನ ನೇರಕ್ಕೆ ನಡೀತಾವೆ ಗೂಡಂಗಡಿಗಳು, ಯಾಕೆ ನಿಮ್ಗೆ ಗೊತ್ತಿಲ್ಲದಂಗೆ ನಡೀತಾವೋ ಆಯ್ತಾ? ಹಾಗಾಗಿ ದಯವಿಟ್ಟು ಈ ರೀತಿ ಮೊಂಡಾಟಿಕೆ ಎಲ್ಲ ಬಿಟ್ಬಿಡಿ. ಒಬ್ರ ಮೇಲೆ ಅವರೇ ತಾಕೋದು, ಇವ್ರ ಮೇಲೆ ಅವರೇ ತಾಕೋದು, ಇನ್ನೊಬ್ರು ಅವರೇ ತಾಕೋದು ಬಿಟ್ಬಿಡಿ. ದಯವಿಟ್ಟು ಅವನ್ನ ಗೂಡಂಗಡಿಗಳನ್ನ ದಯವಿಟ್ಟು ಅಟ್ಲೀಸ್ಟ್ ಹಿಂದಕ್ಕೆ ಸರಿಸಿ ಅಪಘಾತಗಳನ್ನ ಒಂದ್ ರೀತಿ ತಡೆಗಟ್ಟಿ ಆಯ್ತಾ ಅಂತ ಹೇಳ್ತಾ, ವಿಶೇಷವಾಗಿ ಮುಂಬರ್ತಕ್ಕಂಥ ದಿನಗಳಲ್ಲಿ ಏನಾದ್ರು ಅಪಘಾತಗಳು ಸಂಭವಿಸಿದ್ರೆ ಆ ಲಾರಿಗಳು ಅಲ್ಲಿ ನಿಂತಿರೋದ್ರಿಂದ ಅದಕ್ಕೆ ನೇರ ಹೊಣೆ ಟೋಲ್ ಪ್ಲಾಜಾದವ್ರೆ. ಯಾಕಪ್ಪ ಅಂದ್ರೆ ನಿಮ್ಮ ಮುಗ್ನೇರಕ್ಕೆ ನಡೀತಾ ಇದೆ ಆಯ್ತಾ. ಈಗ ನೀವು ಹೇಳ್ತೀರಾ ಒಂದ್ ರೀತಿ ನಮ್ಗೆ ಸಾಕಷ್ಟು ನೋಟಿಸ್ ಕೊಟ್ಟಿದೀವಿ ಸರ್ ಅಂತ ಹೇಳ್ಬಿಟ್ಟು ಬರೇ ದಾಖಲೆಗಳ ಮುಖಾಂತರ ಕೊಡ್ತೀರಾ. ಆದ್ರೆ ನೀವೇನು ಏನ್ ಕ್ರಮ ಕೈಗೊಂಡ್ರಿ ಅಂತಕ್ಕಂಥದ್ದು ಗೊತ್ತಾಗ್ತಿಲ್ಲ. ಬರೇ ಪೊಲೀಸವ್ರಿಗೆ ಕೊಟ್ವಿ, ಪಂಚಾಯತಿಯವ್ರಿಗೆ ಕೊಟ್ವಿ ಅಂತ ಹೇಳ್ತಾ ಇದ್ದೀರಾ. ಯಾಕೆ ನೀವು ನಿಮ್ ಕೆಲ್ಸ ರೀ ಅದು, ನೀವು ಮಾಡ್ಬೇಕ್ರಿ ಅಂತ ಹೇಳ್ತಾ ದಯವಿಟ್ಟು ಇದನ್ನ ಈಗ ಆಲ್ರೆಡಿ ಪೊಲೀಸ್ ಕಮಿಷನರ್ ಸಾಹೇಬರಾಗಿರ್ತಕ್ಕಂಥ ಶ್ರೀ ಎಡಾ ಮಾರ್ಟಿನ್ ಮಾರ್ಬನಾಯಕ್ ಅವ್ರಿಗೂ ಸಹ ಗಮನ ತಗೊಂಡಿದೆ. ಅವರು ಸಹ ಸಕಾರಾತ್ಮಕ ಸ್ಪಂದಿಸಿದರೆ ಬನ್ನಿ, ಮುಂಬರ್ತಕ್ಕಂಥ ದಿನಗಳಲ್ಲಿ ಯಾವ ರೀತಿ ಆಗುತ್ತೆ ಅನ್ನೋದ್ರ ಬಗ್ಗೆ ಕಾದು ನೋಡೋಣ. ನಮ್ ಕೇಳೋದೇನಪ್ಪಾ ಅಂತಂದ್ರೆ, ಮಾನ್ಯ ಒಂದ್ ರೀತಿ ಭಾರತೀಯ ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಹಿರೇಬಾಗೇವಾಡಿ ಟೋಲ್ ಅವ್ರಿಗೆ ನಾನ್ ಕೇಳೋದು, ಸಾಕಷ್ಟು ಏನಪ್ಪಾ ಅಂತಂದ್ರೆ ಈಗ ನೋಡಿ ಇಲ್ಲಿ ಗೂಡಂಗಡಿಗಳು ಇರ್ತವೆ ಸಾಕಷ್ಟು. ಒಂದ್ ರೀತಿ ನೋಡಿ ಇಲ್ಲಿ ಲಾರಿಗಳೆಲ್ಲ ಯಥೇಚ್ಛವಾಗಿ ನಿಂತ್ಕೊಬಿಡ್ತವೆ, ಆಯ್ತಾ? ರಾಷ್ಟ್ರೀಯ ಹೆದ್ದಾರಿಲೆ ಸಾಕಷ್ಟು ದ್ವಿಚಕ್ರ ವಾಹನಗಳು ಓಡಾಡೋ ಸಂಭವ ಇರ್ತವೆ. ಮತ್ತೆ ಇಂಥ ಸಂದರ್ಭದಲ್ಲಿ ಎಲ್ಲ ಒಂದ್ ಕಡೆ ವಾಹನಗಳು ನಿಲುಗಡೆ ಆಗೋದ್ರಿಂದ ಅಪಘಾತಗಳು ಆಗೋ ಸಂಭವ ಇರ್ತವೆ. ಹಾಗಾಗಿ ಈಗ ನಾನ್ ಕೇಳೋದು ಅಟ್ಲೀಸ್ಟ್ ಯಾಕಪ್ಪ ಅಂತಂದ್ರೆ ಗೂಡಂಗಡಿಗಳು ಹಾಕೊಂಡು ಅವರು ಓಕೆ ಜೀವನ ನಡೆಸ್ತಾರೆ, ಓಕೆ, ಅದ್ರ ಬಗ್ಗೆ ನಮ್ದಿಲ್ಲ. ಆದರೆ ಅಟ್ಲೀಸ್ಟ್ ಆ ರಾಷ್ಟ್ರೀಯ ಹೆದ್ದಾರಿಗಿಂತ ಸ್ವಲ್ಪ ಹಿಂದಗಡೆ ಅವರು ಒಂದ್ ರೀತಿ ಶಿಫ್ಟ್ ಮಾಡ್ಬೇಕು ಅಂತಕ್ಕಂಥದ್ದು ನನ್ನ ಅಭಿಪ್ರಾಯ. ಯಾಕಪ್ಪ ಅಂತಂದ್ರೆ ಆ ರಾಷ್ಟ್ರೀಯ ಹೆದ್ದಾರಿಗೆ ಹೊಂದ್ಕೊಂಡಾಗೋದ್ರಿಂದ ಗಾಡಿಗಳು ನಿಲ್ಸ್ತಾರೆ, ಎಲ್ಲ ಒಂದ್ ಕಡೆ ಅಪಘಾತಗಳಾಗೋ ಸಂಭವ ಇರ್ತವೆ. ಆದ್ರಿಂದ ದಯವಿಟ್ಟು ಅವನ್ನ ಅಟ್ಲೀಸ್ಟ್ ಸ್ವಲ್ಪ ಹಿಂದಕ್ಕೆ ಏನು ಶಿಫ್ಟ್ ಮಾಡಿದ್ರೆ ಒಳ್ಳೇದು ಅಂತ ಹೇಳ್ಬಿಟ್ಟು ಈ ವರದಿನ ಮುಗಿಸ್ತಾ ಇದ್ದೀನಿ. ಈ ವರದಿ ನಂತರ ಯಾರು ಕ್ರಮ ಕೈಗೊಳ್ತಾರೆ ಅನ್ನೋದ್ರ ಬಗ್ಗೆ ಸಮಗ್ರವಾಗಿ.
ಇನ್ನಾದ್ರೂ ಈ ಟೋಲ್ ಪ್ಲಾಜಾದ ರಾಷ್ಟ್ರೀಯ ಹೆದ್ದಾರಿಯಿಂದ ಡಬ್ಬಿ ಅಂಗಡಿಯನ್ನ ಹಿಂದಕ್ಕೆ ಸರಿಸಿ ಅಪಘಾತಗಳ ಸಂಭವವನ್ನ ಕಡಿಮೆ ಮಾಡ್ತಾರಾ ಕಾದು ನೋಡಬೇಕಾಗಿದೆ.
ಕನ್ನಡಿಗರ ಮೆಚ್ಚಿನ ನಿಮ್ಮ TV 24 Kannada news ವಾಹಿನಿ ಇದೀಗ ಟಿವಿಯಲ್ಲಿ ಲಭ್ಯ. Karnataka ಮತ್ತು ದೇಶ ವಿದೇಶದ 360 ಡಿಗ್ರಿ ಸುದ್ದಿ ಹಾಗೂ ಉತ್ತರ Karnataka, ಬೆಳಗಾವಿ, Bagalkot, dharwad, Haveri, gadag, ಬಿಜಾಪುರ ಜಿಲ್ಲೆಯ ಕ್ಷಣ ಕ್ಷಣದ ವಿವರವನ್ನ ಪಡೆಯುವುದಕ್ಕೆ TV 24 Kannada news ವಾಹಿನಿಯನ್ನ ಲೈಕ್ ಮಾಡಿ, ವಿಡಿಯೋಗಳನ್ನ ಶೇರ್ ಮಾಡಿ, ಕಮೆಂಟ್ ಮಾಡುವ ಮೂಲಕ ನಮ್ಮ ವಾಹಿನಿಗೆ ಸಹಕಾರ ನೀಡಿ ಮತ್ತು ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ. Thank you.